ಆ ವಿಜಯಕಾಳಿನ ನಂಬಿದ್ರೆ ಕೆಟ್ಟದಾಗಲ್ಲ ಅನ್ನೋದು ಒಂದು ಸೂಚನೆ ಸಿಕ್ತು.
ಹೊಟ್ಟೆಗೆ ಅನ್ನ ಕಾಣಿಸಿರುವಂಥ ದೇವರು ಹತ್ಕೊಂಡು ಬಂದಿದ್ದೆ, ಅಷ್ಟೇ ಖುಷಿಯಾಗಿದ್ದೀನಿ.
ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ Public Kalarava ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನೀವು ನೋಡ್ತಾ ಇದ್ದೀರಾ ವಿಶೇಷ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ. ನಮ್ಮ ಸನಾತನ ಧರ್ಮದಲ್ಲಿ ಗೋವುಗಳಿಗೆ ವಿಶೇಷವಾದಂತ ಸ್ಥಾನಮಾನವಿದೆ. ಇನ್ನು ಹೇಳ್ಬೇಕಂದ್ರೆ ಅದರಲ್ಲಿ ಮುಕ್ಕೋಟಿ ದೇವರುಗಳನ್ನ ನಾವು ಕಾಣಬಹುದು ಅಂತ ಹೇಳ್ತಾರೆ. ಇನ್ನು ಮನುಷ್ಯ ಅಂದ್ಮೇಲೆ ಅವನ ಜೀವನದಲ್ಲಿ ತನ್ನ ಎಲ್ಲಾ ಸಂಕಷ್ಟಗಳು ದೂರಗೊಂಡು ತನ್ನ ಜೀವನದಲ್ಲಿ ತಾನು ಕೈ ಹಾಕುವಂತಹ ಎಲ್ಲಾ ಕೆಲಸದಲ್ಲೂ ಕೂಡ ಯಶಸ್ಸು ಸಿಗಬೇಕು, ವಿಜಯ ಯಾವಾಗ್ಲೂ ತನ್ನತ್ರನೇ ಇರ್ಬೇಕು ಅಂತ ಬಯಸ್ತಾನೆ. ಅಂಥದ್ರಲ್ಲಿ ಅದೇ ತರಹದ ಒಂದು ಪುಣ್ಯವಾದಂತ ಕ್ಷೇತ್ರನ ಇವತ್ತು ನಾನು ನಿಮ್ಗೆ ಪರಿಚಯ ಮಾಡ್ತಾ ಇದ್ದೀನಿ. ನಾನ್ ಯಾಕೆ ಇವತ್ತು ಗೋಮಾತೆ ಬಗ್ಗೆ ಆಗಿರಬಹುದು ಅಥವಾ ವಿಜಯದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ? ಖಂಡಿತ ವೀಕ್ಷಕರೇ, ನಾನಿವತ್ತು ಶ್ರೀ ವಿಜಯಕಾಳಿ ಪವಾಡ ಬಸಪ್ಪ ಮಹಾಸಂಸ್ಥಾನ ಮಠದ ಪರಿಚಯನ ಮಾಡಿಸ್ಕೊಡ್ತಾ ಇದ್ದೀನಿ. ಈ ಕ್ಷೇತ್ರದಲ್ಲಿರುವಂತಹ ವಿಶೇಷತೆಗಳನ್ನ ಇವತ್ತು ನಾವು ನೋಡೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನಿಮ್ಮನೆ ಮಗಳು. ಇವತ್ತು ನಾನು ವಿಜಯಕಾಳಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಬಹಳ ದಿನಗಳಿಂದ ಬರಬೇಕು ಬರಬೇಕು ಅಂತಂದಾಗ ಈ ಸಮಯದ ಒತ್ತಡನೋ ಕೆಲ್ಸದ ಒತ್ತಡನೋ ಬರೋಕ್ಕಾಗಿರ್ಲಿಲ್ಲ. ಇವತ್ತು ಬರಲೇಬೇಕು ಅನ್ನೋದೊಂದು ಡಿಸೈಡ್ ತಗೊಂಡು ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ದೇವ್ರ ಮುಂದೆ ನಿಂತ್ಕೊಂಡು ಸುಳ್ಳು ಹೇಳ್ಬಾರ್ದಂತ ನನ್ನ ಮನ್ಸಿಗಾರ ನೆಮ್ಮದಿ ಆಯಿತು. ಮನ್ಸಲ್ಲಿ ಒಂದು ಭಯ ಇತ್ತು, ಆ ಭಯ ಕ್ಲಿಯರ್ ಆಯಿತು. ಆ ವಿಜಯಕಾಳಿನ ನಂಬಿದ್ರೆ ಕೆಟ್ಟದಾಗಲ್ಲ ಅನ್ನೋದು ಒಂದು ಸೂಚನೆ ಸಿಕ್ತು. ಎಲ್ಲರೂ ದಯವಿಟ್ಟು ಬನ್ನಿ. ಏನಂದ್ರೆ ಜೀವನದಲ್ಲಿ ಆಗು ಹೋಗುಗಳು ಭಾಳ ಇರ್ತವೆ. ನಮಗೆ ಮನ್ಸಲ್ಲಿ ಭಯದಲ್ಲೇ ಜೀವನ ಮಾಡ್ಬೇಕಾಗತ್ತೆ. ಕಷ್ಟ, ನೋವು, ಸುಖ ಇದೆಲ್ಲ ಜೀವನದ ಉದ್ದಕ್ಕೂ ದಾರಿಲಿ ನಡೀತಾ ಇರ್ತವೆ. ಸೊ ಇವತ್ತು ಕಷ್ಟ ಸುಖಗಳು ನಾನು ಒಂದು ದೊಡ್ಡ ವ್ಯಕ್ತಿಯಾಗಿ ಇನ್ನೊಂದಾಗಿ ಬಂದಿಲ್ಲ, ಒಂದು ಸಾಮಾನ್ಯ ಭಕ್ತಿಯಾಗಿ ಬಂದೆ. ಇವತ್ತು ನನಗೂ ಕೇಳೋದಿತ್ತು, ಹೂ ಕೇಳೋದಿತ್ತು, ಇವತ್ತು ನನ್ನ ಶಾಸ್ತ್ರ ಕೇಳೋದಿತ್ತು. ಆಸ್ತಿ ಭಾಗ ಆಗ್ಬೇಕು, ಈ ವರ್ಷ ಇನ್ನೊಂದು 3-4 ತಿಂಗಳಲ್ಲಿ ಆಗ್ಬೇಕು. ಆಗತ್ತಂದ್ರೆ ಬಲಕ್ಕೆ ಆಗಲ್ಲ, ಲೇಟ್ ಆಗತ್ತಂದ್ರೆ ಎಡಕ್ಕೆ.
ಬಲಕ್ಕೆ 4 ತಿಂಗಳಲ್ಲಿ ಇತ್ಯರ್ಥ ಆಗ್ತತೆ, ಬಲಕ್ಕೆ ಆಗೈತೆ, ಬೇಗನೆ ಆಗೈತೆ,
4 ತಿಂಗಳಲ್ಲಿ ಇತ್ಯರ್ಥ ಆಗುತ್ತೆ.
100% ಆಗತ್ತೆ.
ಇವತ್ತು ನನಗೆ ಖುಷಿ ಅನ್ನಿಸ್ತು. ನಾನು ಮನ್ಸಲ್ಲಿ ಇದ್ದಿದ್ದೆಲ್ಲ ಇವತ್ತು ಅವ್ರು ಹೇಳಿದ್ರು, ಹಿಂಗಿಂಗೆ ಆಗತ್ತೆ, ಹಿಂಗಿಂಗೆ ಇರುತ್ತೆ, ಹಿಂಗಿಂಗೆ ಪ್ರಾಬ್ಲಮ್ ಆಗತ್ತೆ, ದಯವಿಟ್ಟು ಬಂದ್ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ನಿಮ್ ಜೀವನದಲ್ಲಿ ಏನೇನು ಆಗು ಹೋಗುಗಳಾಗುತ್ತೆ, ಏನೇನ್ ಬರುತ್ತೆ, ಏನೇನು ಹೋಗುತ್ತೆ ಅಂತ. ಸೊ ಆ ತಾಯಿ ಎಲ್ಲಾರನ್ನೂ ಚೆನ್ನಾಗಿಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಜಯ ಅನ್ನೋದು ಹೆಸರಲ್ಲೇ ಐತೆ, ನಂಬಿಕೆ ಇಡ್ಬೇಕಷ್ಟೇ, ನಂಬಿಕೆನೇ ಜೀವನ. ಅದು ಬಿಟ್ರೆ ಬೇರೆ ಹೊರತು ಏನು ಹೇಳಕ್ ಇಷ್ಟಪಡಲ್ಲ. ವಿಜಯಕಾಳಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಆ ವಿಜಯಕಾಳಿನೇ ಎಲ್ಲರಿಗೂ ಕಾಪಾಡಿ ಎಲ್ಲರ ಕಷ್ಟನ ದೂರ ಮಾಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಈ ಪುಣ್ಯಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ರಾಜೇಶ್ ಗುರೂಜಿ ನಮ್ಮೊಡನೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈ ದೇವಸ್ಥಾನದ ವಿಶೇಷತೆಗಳನ್ನ ತಿಳ್ಕೊಳ್ಳೋಣ. ನಮಸ್ತೆ ಗುರುಗಳೇ.
ನಮಸ್ತೆ ಅಮ್ಮ.
ಆ ಗುರುಗಳೇ, ಎಲ್ಲರಿಗೂ ಗೊತ್ತಿರೋಗೆ ಮುಕ್ಕೋಟಿ ದೇವ್ರನ್ನ ನಾವು ನೋಡಕ್ಕಾಗಲ್ಲ ಅಂತ ಅನ್ಕೊಂತಾರೆ. ಆದ್ರೆ ಇಲ್ಲಿರುವಂತಹ ಪವಾಡ ಬಸಪ್ಪದಲ್ಲಿ ನಮ್ಮ ಸನಾತನ ಧರ್ಮದಲ್ಲಾದ್ರೂ ಕೂಡ ಬಸಪ್ಪ ಅಥವಾ ಒಂದು ಗೋವು ಅಂದ್ರೆ ಅದರಲ್ಲಿ ಮುಕ್ಕೋಟಿ ದೇವ್ರನ್ನ ಕಾಣ್ತೀವಿ. ಅದ್ರಲ್ಲೂ ಕೂಡ ಇಲ್ಲಿರುವಂತದ್ದು ಪವಾಡ ಬಸಪ್ಪ ಮತ್ತೆ ವಿಜಯಕಾಳಿ ಅಮ್ಮನವರು. ಈ ದೇವ್ರಗಳ ಬಗ್ಗೆ ಒಂದಷ್ಟು ವಿಶೇಷತೆಗಳು.
ಪವಾಡ ಬಸವಪ್ಪನವರು ಅಂದರೆ ಕೆಲವ್ರಿಗೆ ಆರೋಗ್ಯದಲ್ಲಿ ಬಾಧೆ ಇದೆ, ಕೆಲವರಿಗೆ ನಡೆಯೋಕ್ಕಾಗ್ತಿಲ್ಲ. 3 ಬಾರಿ 5 ಬಾರಿ ದಾಟ ಹಾಕ್ಸೋದ್ರಿಂದ ಆ ಸಮಸ್ಯೆಗಳು ಪರಿಹಾರ ಆಗಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದ್ದಾವೆ. ಕುಡ್ತ ಚಟಕ್ಕೆ ದಾಸರಾಗಿರುವಂಥವ್ರನ್ನ ಸಾವಿರಾರು ಲಕ್ಷಾಂತರ ಜನ ಕುಡ್ತ ಬಿಡಿಸಿರುವಂಥ ನಿದರ್ಶನಗಳು ಸಾಕಷ್ಟಿದ್ದಾವೆ. ನಂಬಿಕೆ ಇಟ್ಕೊಂಡು ಬಂದವರಿಗೆ ಖಂಡಿತ ಫಲ ಸಿಗುತ್ತೆ. ಮುಕ್ಕೋಟಿ ದೇವರುಗಳ ಆಶೀರ್ವಾದ ಬಸವಣ್ಣವರ ಪಾದದಲ್ಲಿ ಇರೋದ್ರಿಂದ ನಮ್ಮಲ್ಲಿ ಸನಾತನ ಧರ್ಮದಲ್ಲಿ ಗೋವಿಗೆ ತುಂಬ ಪ್ರಾಮುಖ್ಯತೆ ಇರೋದ್ರಿಂದ ಈ ಜಾಗದಲ್ಲಿ ನೀವು ಬಂದು ಆಶೀರ್ವಾದ ಕೇಳಿ 3 ಸರಿ ಪಾದನ ಕೇಳಿದ್ರೆ ಖಂಡಿತ ಪಾದ ಕೊಟ್ರೆ ಆ ಕೆಲಸ ಆಗುತ್ತೆ ಅಂದ್ರೆ ಮಾತ್ರ ಪಾದ ಕೊಡೋದು, ಇಲ್ಲಾಂದ್ರೆ ಖಂಡಿತ ಪಾದ ಕೊಡಲ್ಲ. ವಿಜಯಕಾಳಿ ಪವಾಡ ಬಸವಪ್ಪನವರು ಒಂದೇ ರೀತಿ ಹಲವಾರು ರೀತಿ ಪವಾಡಗಳನ್ನ ಸೃಷ್ಟಿ ಮಾಡಿರುವಂಥದ್ದು ಕ್ಷೇತ್ರ. ನೀವು ನಂಬಿಕೆ ಇಟ್ಕೊಂಡು ಬಂದವರಿಗೆ ಖಂಡಿತ ವಿಜಯ ಪತಾಕೆ 100ಕ್ಕೆ 110% ಸಿಗುತ್ತೆ ರಿಸಲ್ಟ್.
ಆ ಗುರುಗಳು ಇಲ್ಲಿ ಕುರ್ತಾ ಬಿಡಿಸ್ತಾರೆ. ಕುರ್ತಾ ಬಿಡಿಸೋದು ಅಂದ್ರೆ ಬಸಪ್ಪನ ಹತ್ರ ನಾವು ವಾಗ್ದಾನ ತಗೊಂಡ್ರೆ ಮಾತ್ರನ, ಅಮ್ಮನವ್ರ ವಾಗ್ದಾನ ತಗೊಂಡ್ರೆ ಮಾತ್ರನ, ಅಥವಾ ಅದಕ್ಕೆ ಏನಾದ್ರೂ ಒಂದು ಔಷಧಿ ತರ ಏನಾದ್ರು ಕೊಡ್ತೀರಾ ಹೇಗೆ ಗುರುಗಳೇ?
ಖಂಡಿತ ಈ ಕ್ಷೇತ್ರಕ್ಕೆ ಬಂದು ಬಸವಣ್ಣವ್ರನ್ನ ದಾಟಾಕ್ಸಿ ಪಾದ ಕೇಳಿದ್ರ ಜೊತೆಗೆ ಬಾಳೆಹಣ್ಣಲ್ಲಿ ಪ್ರಸಾದ ಕೊಡ್ತೀವಿ. ಅದನ್ನ ಬಂದು ತಗೊಂಡ್ರೆ 100ಕ್ಕೆ 101% ಕುಡಿಯೋದನ್ನ ಬಿಟ್ಟಿರುವಂಥ ನಿದರ್ಶನಗಳು ಸಾಕಷ್ಟಿದಾವೆ.
ಆ ಗುರುಗಳೇ, ಮಕ್ಕಳಾಗ್ದಿರೋರ್ಗೆ ನಾವು ನೋಡಿರೋ ಹಾಗೆ ಬಾಳೆಹಣ್ಣಲ್ಲಿ ಪಿಂಟ್ ಪ್ರಸಾದ ಕೊಡ್ತಾರೆ. ಆದ್ರೆ ಇಲ್ಲಿ ವಿಶೇಷತವಾಗಿ ಎಳ್ನೀರಲ್ಲಿ ಕೊಡ್ತೀರಾ, ಹೇಗೆ ಗುರುಗಳೇ ಅದು?
ಫಲ ಬಂದು ಹೆಣ್ಮಕ್ಳಿಗೆ ಫಲ, ಸಂತಾನ ಫಲ ಸಿಕ್ತಿಲ್ಲ ಅನ್ನುವಂಥವ್ರಿಗೆ ಆ ಎಳ್ನೀರಲ್ಲಿ ಪ್ರಸಾದ ಕೊಡೋದ್ರಿಂದ ದೇವ್ರ ಮುಂದೆ ಅಭಿಷೇಕ ಮಾಡಿರೋದು ನೀರು ಮತ್ತೆ ಅದಕ್ಕೆ ಗಿಡಮೂಲಿಕೆ ಔಷಧಿ ಹಾಕಿ ಕೊಟ್ಟರೆ 100ಕ್ಕೆ 100% 10 ವರ್ಷ, 15 ವರ್ಷ, 12 ವರ್ಷ 8 ವರ್ಷ 5 ವರ್ಷ ಮಕ್ಕಳೇ ಇಲ್ಲ ಅನ್ನೋಂಥವ್ರಿಗೆ, 19 ವರ್ಷ ಮಕ್ಕಳಿಲ್ಲ ಅನ್ನೋಂಥವ್ರಿಗೆ ಈ ಕ್ಷೇತ್ರಕ್ಕೆ ಬಂದು 3 ಬಾರಿ 5 ಬಾರಿ ಬಂದು ಪ್ರಸಾದ ತಗೊಂಡ್ರೆ 100ಕ್ಕೆ 110% ಆಗಿರುವಂಥ ನಿದರ್ಶನಗಳು ಸಾಕಷ್ಟಿದಾವೆ.
ಗುರುಗಳೇ, ನಾವು ಬೇರೆ ದೇವಸ್ಥಾನದಲ್ಲಿ ಸಾಮಾನ್ಯವಾಗಿ ಬೆಲ್ಲದ ದೀಪ ಆಗಿರ್ಬೋದು ಅಥವಾ ನಿಂಬೆಹಣ್ಣಿನ ದೀಪ ಆಗಿರ್ಬೋದು, ಕೂಷ್ಮಾಂಡ ದೀಪನ ನೋಡಿದೀವಿ. ಆದ್ರೆ ಇಲ್ಲಿ ಪಂಚಗವ್ಯ ದೀಪ ಅಂತ ನೀವು ಆರಾಧನೆ ಮಾಡಿಸ್ತಿದ್ದೀರಾ, ದೀಪಾರಾಧನೆ. ಪಂಚಗವ್ಯ ದೀಪ ಅಂದ್ರೆ ಏನು, ಅದ್ರ ವಿಶೇಷತೆಗಳೇನು ಗುರುಗಳೇ?
ಪಂಚಗವ್ಯ ದೀಪ ಅಂದ್ರೆ ಅಭಿನಯ ಗುಪ್ತ ಅನ್ನುವಂಥ ಗ್ರಂಥದಲ್ಲಿ ಉಲ್ಲೇಖ ಆಗಿರುವಂಥದ್ದು, ನಾವೇನು ಹೊಸದಾಗಿ ಏನು ಸೃಷ್ಟಿ ಮಾಡಿಲ್ಲ. ಪಂಚಗವ್ಯ ದೀಪ ಯಾವ ರೀತಿ ತಯಾರಾಗುತ್ತೆ ಅಂದ್ರೆ ಸಗಣಿ, ಗಂಜಲ, ಹಾಲು, ಮೊಸರು, ತುಪ್ಪ ಇವು ಐದರಿಂದ ತಯಾರಾಗುವಂಥ ದೀಪ. ನಿಮ್ಮ ಮನಸಾ ಇಚ್ಛ, ಇಂಥ ಕೆಲಸ ಆಗ್ಬೇಕು, ಇಂಥ ಕೆಲಸಕ್ಕೋಸ್ಕರ ಬಂದಿದ್ದೀವಿ, ಮಕ್ಕಳಿಲ್ಲ, ಮದುವೆ ಆಗಿಲ್ಲ, ಆರೋಗ್ಯ ಬಾಧೆ, ಒಂದೇ ರೀತಿ ಸಮಸ್ಯೆಗಳನ್ನ ಹೊತ್ತು ಬರವಲ್ಲ, ಹಲವಾರು ರೀತಿ ಸಮಸ್ಯೆಗಳನ್ನ ಹೊತ್ತು ಬರುವಂಥ ಭಕ್ತರು 9 ಶುಕ್ರವಾರ ಅಥವಾ 5 ಹುಣ್ಣಿಮೆ, 9 ಹುಣ್ಣಿಮೆ, 5 ಅಮಾವಾಸ್ಯೆ ಬಂದು ದೀಪಾರತಿ ಮಾಡಿದ್ರೆ ಇಂಥ ಸಮಸ್ಯೆಗೋಸ್ಕರ ಬಂದಿದ್ದೀರಿ, ಈ ಸಮಸ್ಯೆ ಪರಿಹಾರ ಆಗಿದೆ ಅಂತೇಳಿ ಹೇಳಿರುವಂಥ ಉದಾಹರಣೆಗಳು ಸಾಕಷ್ಟಿದಾವೆ. ಬಂದು ಕ್ಷೇತ್ರಕ್ಕೆ ದೀಪ ಹಚ್ಚೋದ್ರಿಂದ ಏಕೈಕ ಕ್ಷೇತ್ರ ವಿಜಯಕಾಳಿ ಕ್ಷೇತ್ರದಲ್ಲಿ ಒಂದೇ ಕಡೆ ಮಾತ್ರ ಪಂಚಗವ್ಯ ದೀಪಾರತಿ ಮಾಡೋದು. ನೀವು ಬಂದು ಹಚ್ಚಿ ಖಂಡಿತ ಫಲ ಸಿಗುತ್ತೆ.
ದೇವಸ್ಥಾನದ ಬಗ್ಗೆ ಮತ್ತು ನಾನು ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ಬಂದಿದ್ದೆ. ಹಿಂಗೆ ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲೆಲ್ಲ ನೋಡಿಕೊಂಡು ನಾನು ನಮ್ಮಣ್ಣ ಇಬ್ಬರು ಮಾತಾಡಿಕೊಂಡು ಇಬ್ಬರೇ ಬಂದ್ವಿ. ಬಂದಿದ್ದಕ್ಕೆ ಖುಷಿ ಆಯಿತು. ಆವಾಗಲಿಗೆ ನಮ್ಮ ಯಜಮಾನ್ರು ಕೆಲಸ ಇರಲಿಲ್ಲ, ತೊಂದರೆ ಆಗ್ಬಿಟ್ಟಿತ್ತು ಕೆಲಸದಲ್ಲಿ. ಅಬ್ರಾಡಲ್ಲಿ ಇರೋದು ಯಜಮಾನ್ರು, ಅಲ್ಲಿ ಕೆಲಸ ತೊಂದರೆ ಆಗ್ಬಿಟ್ಟಿತ್ತು, ಟಿಕೆಟ್ ಎಲ್ಲ ಬುಕ್ ಆಗೋಗ್ಬಿಟ್ಟಿತ್ತು. ಅವರು ಹೊರಡಬೇಕು ಸಂಜೆ, ಬೆಳಗ್ಗೆ ಅಷ್ಟೊತ್ತಿಗೆ ಇಲ್ಲಿ ಬಂದು ಹೋಗಿದ್ದೆ, ಮಂಗಳವಾರ ಬಂದು ಹೋಗಿದ್ದೆ. ಗುರುವಾರ ಬೆಳಗ್ಗೆ ಯಾರ ಕೆಲಸ ನಿಮ್ಗಿಲ್ಲ ಅಂತ ಹೇಳೋದು, ಅವರೇನೇನೆ ನಿನ್ಗೋಗು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ದೀನಿ ಅಂತ ಹೇಳೋದು. ಅದು ಇದಕ್ಕಿನ್ನ ದೊಡ್ಡದು ಇನ್ನೇನು ಬೇಕು, ಹೊಟ್ಟೆಗೆ ಅನ್ನ ಕಾಣಿಸಿರೋ ಅಂತ ದೇವರು ಹತ್ಕೊಂಡು ಬಂದಿದ್ದೆ, ಅಷ್ಟೇ ಖುಷಿಯಾಗಿದ್ದೀನಿ. 4 ವಾರ ಆಗತ್ತೆ ಅಂತ ಹೇಳಿದ್ರು. ಮಕ್ಕ ನೋಡ್ತಿದ್ದಂಗೆ ಕೇಳಿದೆ, ಹಿಂಗಾಗಿದೆ ನಮ್ಮ ಯಜಮಾನ್ರಿಗೆ ತೊಂದರೆ ಆಗಿದೆ ಅಂದರೆ 4 ವಾರ ಆಗುತ್ತೆ, 11 ರೂಪಾಯಿ ಕಟ್ಟಿಡಮ್ಮ ಅಂತ ಅಂದರು. ನಾನು ಅವ್ರಿಗೆ ಹೇಳಿ ಅವ್ರು ಕಟ್ಟೋ ಅಷ್ಟೊತ್ತಿಗೆನೆ ಕೆಲಸ ಆಗೋಗ್ಬಿಟ್ಟಿದೆ. ಅದು ಡೌಟ್ ಬಂದೆ ಇವಾಗ ಅವ್ರನ್ನ ಕೇಳಿದ್ದು, ಏನು ಮಾಡಲಿ ಅಂತಂದ್ಬಿಟ್ಟು ಅದಕ್ಕೆ ಕೆಲಸ ಆಗೋಗಿದೆಯಲ್ಲ ಬಿಡಿ ಅಂತ ನಂಬಿ ಬಂದಿದ್ದಕ್ಕೆ ಒಂದು ಸಾರ್ಥಕತೆ ಆಯಿತು.
ಗುರುಗಳೇ, ಇವಾಗ ಅಮ್ಮನವ್ರದ್ದು ವಾಗ್ದಾನ ನಡೆಯುತ್ತೆ, ಅದ್ರಲ್ಲಿ ನಿಮ್ಮ ಕಡೆಯವರೇ ನಿಮ್ಮ ಸಿಬ್ಬಂದಿಗಳೇ ಅಮ್ಮನವ್ರನ್ನ ಎತ್ಕೊಂಡ್ಬೇಕಾ ಅಥವಾ ಬೇರೆಯವರು ಎತ್ಕೊಂಬೋದಾ? ಅಥವಾ ಇವಾಗ ಕೆಲವೊಂದೊಂದ್ ಕಡೆ ಬಲ್ದ ಕಡೆ ಆಗುತ್ತೆ, ಇಲ್ಲಿ ನಮಗೆ ಇಷ್ಟ ಬಂದಾಗ ಎಡ್ದ ಕಡೆ ಕೊಟ್ರೇನೆ ನಮಗೆ ಪಾಸಿಟಿವ್ ರಿಸಲ್ಟ್ ಅನ್ನೋದನ್ನ ಕೇಳ್ಕೊಂಡ್ರೆ ಆ ಥರನೂ ಕೂಡ ಆಗುತ್ತಾ ಹೇಗೆ ಗುರುಗಳೇ?
ಖಂಡಿತ ಈಗ ಭಕ್ತರು ಒತ್ತು ಸ್ವತಃ ನಮ್ಮವರೇ ಹೊರಬೇಕು ಅನ್ನೋದು ಏನಿಲ್ಲ, ಯಾರು ಬೇಕಾದ್ರೂ ಹೊರ್ಬೋದು. ಒತ್ತಾಗ ನಮ್ಮ ಮನಸ್ಸಲ್ಲಿರುವಂತ ಈಡೇರಿಕೆ ಅಂದ್ರೆ ಬೇಡಿಕೆ ಅದು ಆಗುತ್ತಾ ಇಲ್ಲ. ಕೆಲವರು ಬಲಕ್ಕೆ ಹೋಗ್ಬೇಕು ಅಂತ ಕೇಳ್ತಾರೆ, ಬಲಕ್ಕೆ ಹೋಗುತ್ತೆ. ಕೆಲವರು ಎಡಕ್ಕೆ ಹೋಗ್ಬೇಕು ಅಂತ ಕೇಳ್ತಾರೆ, ಎಡಕ್ಕೆ ಹೋಗುತ್ತೆ. ಕೆಲವರು ಕೆಲಸ ಆಗುತ್ತಾ ಇಷ್ಟೇ ದಿನದಲ್ಲಿ ಆಗುತ್ತಾ ಅಂತಂದ್ರೆ ಬೇಗ ಆಗುತ್ತೆ ಅಂದ್ರೆ ಬೇಗನೆ ಹೋಗುತ್ತೆ, ನಿಧಾನ ಆಗುತ್ತೆ ಅಂದ್ರೆ ನಿಧಾನಕ್ಕೆ ಹೋಗುವಂಥದ್ದು ಇರುತ್ತೆ. ನಂಬಿಕೆ ಇಟ್ಕೊಂಡು ಬಂದ್ರೆ ಖಂಡಿತ ಫಲ ಸಿಗುತ್ತೆ, ಖಂಡಿತ ರಿಸಲ್ಟ್ ಸಿಕ್ಕಿರುವಂತ ಉದಾಹರಣೆಗಳು ಸಾಕಷ್ಟಿದಾವೆ.
ಗಂಜಾಮಲ್ಲಿ ನಾವು ಶ್ರೀರಂಗಪಟ್ಟಣದವರು. ಒಳ್ಳೇದಾಗುತ್ತೆ, ತಗೊಂಡು ಒಳ್ಳೇದಾಗುತ್ತೆ ಏನಾದ್ರು.
ಗಂಜಾಮಲ್ಲಿ ಮನೆ ತಗೋಬೇಕು ಅಂತ ಇದಾರಂತಮ್ಮ, ಮನೆ ತಗೊಂಡ್ರೆ ಒಳ್ಳೇದಾಗುತ್ತಾ ಅಂತ ಕೇಳ್ತಾರೆ.
ಬಲಕ್ಕೆ.
ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ಕಣ, ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆದ್ರೆ ಎಡಕ್ಕೆ ಅಮ್ಮ.
ಬಲಕ್ಕೆ.
ನಿಧಾನ ಆಗುತ್ತೆ ಯಜಮಾನ್ರೆ, ಮಾರ್ಚ್ ಕಳಿಬೇಕು. ಏನ್ ಪ್ರಶ್ನೆ ಇದೆ?
ಅಣ್ಣನ ಮಗಳು ಸಮಯ ಅಪ್ಪ ಅಮ್ಮ ದೂರ ಆಗಿದ್ದಾರೆ, ಒಂದಾಗುತ್ತೆ ಅನ್ನೋದಾದ್ರೆ ಬಲಗಡೆ ಕೊಡಿ, ನಿಧಾನ ಆಗುತ್ತಾರೆ ಎಡಗಡೆ ಕೊಡಿ.
ಹ್ಮ್ ಹ್ಮ್ ಮಗುಗೆ ಅಪ್ಪ ಅಮ್ಮ ದೂರ ಆಗಿದಾರಂತೆ, ಅವ್ರಾಗ ಅವ್ರು ಬಂದು ಚೆನ್ನಾಗಿರ್ತಾರೆ, ಹೊಂದಾಣಿಕೆ ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಟೈಮ್ ಆಗತ್ತೆ, ಆಗತ್ತೆ, ಬಲಕ್ಕೆ ಆಗೈತೆ, ನಿಧಾನಕ್ಕೆ ಹೋಗಿ ಬಲಕ್ಕೆ ಹೋಗೈತೆ.
ಆ ಗುರುಗಳೇ, ನೀವು ಅಂಜನ ನೋಡಿ ಶಾಸ್ತ್ರನ ಹೇಳ್ತೀರಿ. ಯಾರೋ ಹೇಳಿದ್ರು ಇಲ್ಲಿ ಭಕ್ತಾದಿಗಳು ಆಗ್ಲೇ ಬೈಟ್ಸ್ ತಗೊಬೇಕಾದ್ರೆ ನಮ್ ಮುಖ ನೋಡಿ ನಾವ್ ಇನ್ನೂ ಕವಡೆ ಕೂಡ ಬಿಟ್ಟಿರ್ಲಿಲ್ಲ, ನಮ್ ಮುಖ ನೋಡ್ತಿದ್ದಾಗೆ ನಮ್ಗೆ ಈ ತರ ಸಮಸ್ಯೆ ಇದೆ ಅಂತ ಹೇಳಿದ್ರು. ಮತ್ತೆ ಒಂದಷ್ಟು ಜನ ಹೇಳಿದ್ರು ಅಮ್ಮನವ್ರಿಗೆ ನಾನು ಹರಕೆ ಕಟ್ಟಿದಷ್ಟೇನೆ, ಇನ್ನ ಬಂದು ಇರ್ಲಿಲ್ಲ, ಅಷ್ಟು ಬೇಗ ನಾನು ಹರಕೆ ಕಟ್ತಿದ್ದಂಗೆ ಎಲ್ಲ ನನ್ನ ಇಷ್ಟಾರ್ಥಗಳು ಸಿದ್ಧಿ ಆಯ್ತು ಅಂದ್ಬಿಟ್ಟು.
ಖಂಡಿತ ವಿಜಯ ಕಾಳಿ ಅಂದ್ರೆ ವಿಜಯ ಪತಾಕೆನ ಆರಿಸುವಂಥದ್ದು. ನಂಬಿಕೆ ಇಟ್ಕೊಂಡು ಮನೇಲೆ ಕೂತು ಬೇಡಿದ್ರು ಕೂಡ ಖಂಡಿತ ಫಲ ಸಿಕ್ಕಿರುವಂತ ಉದಾಹರಣೆಗಳು ಸಾಕಷ್ಟಿದಾವೆ. ಯಾರು ಕೂಡ ಸುಮ್ಮನೆ ಎಲ್ಲಾ ಕಡೆ ಹೋಗಿದೀವಿ, ಇದು ಒಂದು ಕ್ಷೇತ್ರ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡ್ಬಿಡಿ. ನಂಬಿಕೆ ಇಟ್ಕೊಂಡು ಬಂದ್ರೆ 100ಕ್ಕೆ 101% ರಿಸಲ್ಟ್ ಸಿಗುತ್ತೆ.
ಆ ಗುರುಗಳೇ, ಇಲ್ಲಿ ಯಾವ್ಯಾವ ದಿನ ವಿಶೇಷ ಪೂಜೆ ಇರುತ್ತೆ?
ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು 4 ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಕವಡೆ ಶಾಸ್ತ್ರ ಸ್ವತಃ ಭಕ್ತರೇ ಕವಡೆ ಹಾಕೋದ್ರಿಂದ ಏನ್ ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನದಲ್ಲಿ ಸಮಸ್ಯೆ ಬಗೆಹರುತ್ತೆ, ಏನಾಗುತ್ತೆ ಇಲ್ಲ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಪ್ರತಿ ಭಾನುವಾರದಲ್ಲಿ ಅಂಜನದ ಶಾಸ್ತ್ರ ವೀಳ್ಯದೆಲೆ ಮೇಲೆ ಹಾಕಿ ಅಂಜನ ಹಾಕಿ ನೋಡೋದ್ರಿಂದ ಸಮಸ್ಯೆ ಏನಿದೆ, ಎಷ್ಟು ದಿನದಲ್ಲಿ ಬಗೆಹರುತ್ತೆ, ಯಾತಕ್ಕೋಸ್ಕರ ಪ್ರಾಬ್ಲಮ್ ಇದೆ, ಎಲ್ಲಿಂದ ಬಂತು ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ನಂಬಿಕೆ ಇಟ್ಕೊಂಡು ಬಂದವ್ರಿಗೆ ಖಂಡಿತ 100ಕ್ಕೆ 101% ರಿಸಲ್ಟ್ ಸಿಕ್ಕಿರೋ ಉದಾಹರಣೆಗಳು ಸಾಕಷ್ಟಿದಾವೆ. ಒಂದು ಸಮಸ್ಯೆ ಬಗೆಹರಿದು ಇನ್ನೊಂದು ಸಮಸ್ಯೆ ಶುರುವಾಗಿರುತ್ತೆ. ಹಣಕಾಸು ಬರಬೇಕು, ಬರ್ತಿಲ್ಲ. ಒಂದು ಆಸ್ತಿ ವಿಚಾರ ಕ್ಲಿಯರ್ ಆಗಬೇಕು, ಆಗ್ತಿಲ್ಲ. ಏನು ಮಾಡೋರು ಯಾವುದೂ ಸೆಟೆಡ್ ಆಗ್ತಿಲ್ಲ, ಎಲ್ಲ ಇದೆ, ಯಾವುದೋ ಪರಿಪೂರ್ಣವಾದ ಫಲ ಸಿಗ್ತಿಲ್ಲ, ನೆಮ್ಮದಿ ಇಲ್ಲ.
ತೊಂದರೆ ಆಗ್ತಾ ಇದೆ, ಯಾವ ಕೈವಾಡ ಏನಾದ್ರು ನಡೀತಾ ಇದೆ?
ಕೈವಾಡ ನಡೀತಿರೋದ್ರಿಂದನೇ ತೊಂದರೆ ಆಗಿರೋದು. ಆಸ್ತಿ ಯಾವತ್ತೋ ಕೊರೋನಾಕ್ಕಿಂತ ಮುಂಚೆನೇ ಕ್ಲಿಯರ್ ಆಗಬೇಕಾದ್ ಆಗಿಲ್ಲ, ಮುಂದೆ ಮುಂದೆ ತಿಳ್ಕೊಂಡು ಹೋಗ್ತಾ ಇದೆ. ಬರೀ ಟೈಮು ಸತಾಯಿಸ್ತಿದೆ ಹೊರತು ಯಾವುದರಿಂದನೂ ಪರಿಹಾರ ಸಿಕ್ಕಿಲ್ಲ. ಏನಾಗುತ್ತೋ ಅನ್ನೋ ಗೊಂದಲ, ಆಸ್ತಿ ಇತ್ಯರ್ಥ ಆಗುತ್ತೆ ಬಿಡಿ. ಓಂ ರಾಮ್ ರೀಂ ಕ್ಲೀಂ ಐಂ ಗ್ರೀಂ ಓಂ ಪಡ್ ಸೋಂ ದುರ್ಗಾ ನಮೋ ಮಹಾಕಾಳೀಶ್ವರ. ಒಂದನ್ನ ಮನೆ ಬಾಲ್ ಹೊಡೀರಿ, ಒಂದನ್ನ ಮನೇಲಿಡಿ, ಒಂದನ್ನ ತ್ರಿಶೂಲ್ ಚುಚ್ಚಿ. ಅದು ನಿಮ್ಮ ಇಡುತ್ತಂದ್ರೆ ಯಾತಕ್ಕೋಸ್ಕರ ಮಾಡೋರೆ, ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ, ಏನು ಮಾಡಬೇಕು ಅಂತ ಹೇಳ್ತೀನಿ.
ಆ ಗುರುಗಳೇ, ಇವಾಗ ನೀವು ಅರ್ಶಿಣದ ನೀರು ಹಾಕ್ತಿರಲ್ಲ ಗುರುಗಳೇ, ಅದು ಒಂದು ಮರದ ಕೆಳಗಡೆ ಹಾಕ್ತೀರಾ, ಏನಾದ್ರೂ ವಿಶೇಷತೆ ಗುರುಗಳೇ?
ಔದುಂಬರ ವೃಕ್ಷ ಬಂದು ಗುರುಗೆ ಸಂಬಂಧಪಟ್ಟಿದ್ದು. ಕೆಲವರಿಗೆ ಗುರು ಆಶೀರ್ವಾದ ಇದ್ರೆ ಏನ್ ಬೇಕಾದ್ರೂ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಆ ಒಂದು ನಂಬಿಕೆ ಮೇಲೆ ಗಿಡ ಏನ್ ನಾವಾಗ ನೆಟ್ಟಿರುವಂಥದ್ದಲ್ಲ, ಅದಾಗ ಅದೇ ಹುಟ್ಟಿರುವಂಥದ್ದು. ಆ ಜಾಗದಲ್ಲಿ ಔದುಂಬರ ವೃಕ್ಷ ಅಗ್ನಿಮೂಲೆಯಲ್ಲಿ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಕೆಲವರಿಗೆ ಒಂದ್ಸರಿ ಬಂದಿವಿ, ತೀರ್ಥ ಸ್ನಾನ ಮಾಡಿದೀವಿ, ನಮ್ಗೆ ಅನುಕೂಲ ಆಗಿದೆ ಅಂತೇಳಿ ಸಾಕಷ್ಟು ಜನ ಹೇಳ್ತಿದ್ದಾರೆ. ಔದುಂಬರ ವೃಕ್ಷ ಗುರುಗೆ ಸಂಬಂಧಪಟ್ಟಿರೋದ್ರಿಂದ ನಿಮಗೆ ಗುರುಬಲ ಇಲ್ಲ ಅಥವಾ ಯಾವುದೇ ಕೆಲಸ ಕಾರ್ಯ ಆಗ್ಬೇಕು ಅಂದ್ರೆ ಗುರು ಆಶೀರ್ವಾದ ಇರಬೇಕು. ಆ ಕಾರ್ಯಕ್ಕೆ ಇಂಥ ಕಾರ್ಯಕ್ಕೆ ಶ್ರೀಚಕ್ರನ ಅಥವಾ ಅಮ್ಮನವ್ರನ್ನ ಇಟ್ಟು ನೀರು ಹಾಕ್ಸ್ಬೇಕಾದ್ರೆ ನಾವು ಇಂಥ ಕೆಲಸ ಆಗ್ಬೇಕು ಅಂತ ಮನಸ್ಸಲ್ಲಿ ಕೆಲವರು ಕೇಳ್ಕೊಂಡು ಹಾಕ್ಸ್ಕೊಂಡು ಹೋಗಿರುವಂತಾಗ ಆ ಕೆಲಸಗಳು ತೀರ್ಥ ಸ್ನಾನ ಮಾಡಿದಾಗಲೂ ಕೂಡ ನಮ್ಮ ಕೆಲಸಗಳು ಆಗಿದಾವೆ ಅಂತೇಳಿ ರಿಸಲ್ಟು ಸಾಕಷ್ಟು ಜನ ಭಕ್ತಾದಿಗಳು ಹೇಳಿರುವಂಥ ನಿದರ್ಶನಗಳು ಸಾಕಷ್ಟಿದಾವೆ.
ಆ ಗುರುಗಳೇ, ಅಲ್ಲಿ ನೀರು ಹಾಕಿಸ್ಕೊಂಡ್ಮೇಲೆ ಇಲ್ಲಿ ಮರಕ್ಕೆ ಸುತ್ತುತ್ತಿದ್ರು ಗುರುಗಳೇ, ಅದು ಯಾವ ಮರ, ಯಾತಿಗೋಸ್ಕರ ಹೇಗೆ?
ಅದು ಬಿಲ್ಪತ್ರೆ ಮರ, ಶಿವನ್ ಸಂಬಂಧಪಟ್ಟಿದ್ದು. ಯಾಕೆಂದ್ರೆ ಕ್ಷೇತ್ರದಲ್ಲಿ ಕಾಳಿ ಮತ್ತೆ ಕಾಲಭೈರವ ಮತ್ತೆ ಬಸವಣ್ಣ ಪ್ರತ್ಯಂಗಿರ ದೇವಿ ಇರೋದ್ರಿಂದ ನೀವು ಶಿವನ ಆರಾಧನೆ ಅಂದ್ರೆ ತಾನಾಗ್ ತಾನು ಉದುಗಿ ಹೋಗಿರುವಂತ ಶಿವ ಮತ್ತೆ ಸಿಕ್ಕಿರುವಂತ ನಿದರ್ಶನ ಇದೆ. ಆ ವಿಗ್ರಹದ ಮುಂದೆ ವಿಗ್ರಹದ ಕೆಳಗಡೆ ಶಿವನ್ ಕಲ್ಲಿದೆ. ಅದೇನು ಹೊಸ್ದಾಗಿ ನಾವೇನ್ ತಂದಿಟ್ಟಿರುವಂತದ್ದಲ್ಲ. ಈ ಜಾಗದಲ್ಲಿ ಪಾಯ ಕೀಳ್ಬೇಕಾದ್ರೆ ಸಿಕ್ಕಿರುವಂತದ್ದು. ಅದಕ್ಕೆ ಶಿವನ ವೃಕ್ಷಕ್ಕೆ ಅಂದ್ರೆ ಬಿಲ್ಪತ್ರೆ ಮರಕ್ಕೆ ನಮ್ಮ ಇಷ್ಟಾರ್ಥ ಸಿದ್ಧಿ ಆಗ್ಬೇಕು ಅಂದ್ರೆ ತೀರ್ಥ ಸ್ನಾನ ಮಾಡಿದ ತಕ್ಷಣ 9 ಸುತ್ತು ಅಥವಾ 5 ಸುತ್ತು 3 ಸುತ್ತು ಸುತ್ತಿದ್ರೆ ಖಂಡಿತ ಕೆಲಸ ಆಗುತ್ತೆ ಅನ್ನೋ ಒಂದು ನಂಬಿಕೆ.
ಆ ಗುರುಗಳೇ, ಇವಾಗ ಮಾಟ ಮಂತ್ರ ಎಲ್ಲ ಆದಾಗ ಅದನ್ನ ಇಲ್ಲಿ ನೀವು ತಡೆ ಹೊಡಿಯೋದ್ರ ಮುಖಾಂತರ ತೆಗಿತೀರಾ? ಯಾವ ತರ ತಡೆ ತೆಗಿತೀರಾ, ಹೇಗೆ ಗುರುಗಳೇ?
ಎಲ್ಲಾ ಕಡೆನೂ ತಡೆನ ಬೆಳಗಿನ ಟೈಮ್ ಹೊಡಿತಾರೆ. ನಮ್ಮಲ್ಲಿ ಮಧ್ಯಾಹ್ನ ನಂತರ ಅಂದ್ರೆ 12 ಗಂಟೆ ಇಳಿಯೋ ಟೈಮಲ್ಲಿ ಹೊಡೆಯೋದ್ರಿಂದ ತಡೆನ ನಮ್ಗೆ ಈ ಮಾಡಿರುವಂಥದ್ದು ಅಂದ್ರೆ ಈಗ ಕೆಲವರಿಗೆ ಕಾಲ್ ಬಾತ್ಕೊಂಡಿರ್ತವೆ, ಕೆಲವರಿಗೆ ದೃಷ್ಟಿ ಕಳಿಯಕ್ಕಿಲ್ಲ, ಎಲ್ಲೇ ಹೋದ್ರೂ ಕೂಡ ಪರಿಹಾರ ಆಗಿಲ್ಲ ಅನ್ನುವಂಥವ್ರು ಮಧ್ಯಾಹ್ನ ನಂತರ ಇಳಿಯೋ ಸಂಜೆ ಕಾಲದಲ್ಲಿ ಅಂದ್ರೆ 2 ಗಂಟೆ 2:30 3 ಗಂಟೆ ಟೈಮಲ್ಲಿ ಹೊಡೆದ್ರೆ ಆ ಸಮಸ್ಯೆ ಬಗೆಹರುತ್ತೆ ಅನ್ನೋ ಒಂದು ನಂಬಿಕೆ ಆ ಟೈಮಲ್ಲಿ ಮಾತ್ರ ಬಂದವರಿಗೆ ತಡೆ ಹೊಡೆಯುವಂಥದ್ದಿರುತ್ತೆ. ಆ ತಡೆ ಹೊಡೆಸಿದ್ರೆ 3 ಸರಿ ತಡೆ ಹೊಡೆಸಿದ್ರೆ ಖಂಡಿತ ನಮ್ಗೆ ಕಾಲ್ ನಡೆಯಕ್ಕಾಗಿಲ್ಲ ಅಥವಾ ವಾಮಾಚಾರ ಇದೆ, ದೃಷ್ಟಿದೋಷಗಳಿಂದ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರದಲ್ಲಿ ತಡೆ ಹೊಡೆಸಿದ್ರು ಖಂಡಿತ ರಿಸಲ್ಟ್ ಸಿಗುತ್ತೆ.
ಆ ಗುರುಗಳೇ, ಇವಾಗ ಬಸಪ್ಪನ ಮನೆಗೆಲ್ಲ ಕರೆಸ್ತಾರೆ, ಮತ್ತೆ ಏನಾದ್ರು ಮಾಟ ಮಂತ್ರ ಆಗಿದ್ರೆ ಅದನ್ನ ತಗ್ಸೋದು ಅದೆಲ್ಲದನ್ನು ಕೂಡ ಯಾವ ರೀತಿ ಏನ್ ಪ್ರೊಸೀಜರ್ ಇರುತ್ತೆ ಗುರುಗಳೇ?
ಖಂಡಿತ ಬಸವಣ್ಣನವ್ರನ್ನ ಕರ್ಕೊಂಡೋಗಿ ಕೆಲವರಿಗೆ ಆರೋಗ್ಯದಲ್ಲಿ ಬಾಧೆ ಇದೆ, ಒಂದೇ ರೀತಿ ಸಮಸ್ಯೆ ಇರಲ್ಲ. ಕೆಲವರಿಗೆ ವಾಮಾಚಾರ ಆಗಿರುತ್ತೆ, ಜಮೀನಲ್ಲಿ ಬೆಳೆ ಆಗ್ತಿಲ್ಲ ಅಥವಾ ಯಾರೋ ಏನೋ ತೊಂದರೆ ಮಾಡಿದ್ದಾರೆ, ಮನೆಯಲ್ಲಿ ಇಲ್ಲ, ಮನೆಗೆ ಹೋದ್ಮೇಲೆ ಸಮಸ್ಯೆ ಇದೆ ಅನ್ನುವಂಥವ್ರಿಗೆ ಕರ್ಕೊ ಹೋಗಿ ಪಾದ ಪೂಜೆ ಮಾಡಿಸಿ ಅನುಕೂಲ ಪಡೆದಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದಾವೆ. ಒಂದೊಂದು ಊರಿಗೂ ಒಂದೊಂದು ಗ್ರಾಮಕ್ಕೆ ಹೋದಾಗ ಒಂದೊಂದು ರೀತಿ ಪವಾಡಗಳನ್ನ ಸೃಷ್ಟಿ ಮಾಡಿರುವಂಥದ್ದು. ಕೆಲವರಿಗೆ ಮನೆನೇ ನಮಗೆ ಇಂಥ ಮನೆ ಅಂತ ಗೊತ್ತಿರಕ್ಕಿಲ್ಲ, ಅವ್ರ ಮನೆನೇ ಹುಡುಕಿ ಹೋಗಿರುವಂಥ ನಿದರ್ಶನಗಳು ಸಾಕಷ್ಟಿದಾವೆ. ನಂಬಿಕೆ ಇಟ್ಕೊಂಡು ಬಂದ್ರೆ ಖಂಡಿತ 100ಕ್ಕೆ 101% ರಿಸಲ್ಟ್ ಸಿಗುತ್ತೆ.
ಗುರುಗಳೇ, ಮಂಗಳವಾರ, ಶುಕ್ರವಾರ, ಭಾನುವಾರ ಹೊರತುಪಡಿಸಿ ಬೇರೆ ಯಾವ್ಯಾವ ದಿನ ಅಮ್ಮನವ್ರಿಗೆ ವಿಶೇಷ ಪೂಜೆಗಳಿರುತ್ತೆ ಗುರುಗಳೇ?
ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಭಾನುವಾರದಲ್ಲಿ ವಿಶೇಷ ಪೂಜೆ ಇರುತ್ತೆ. ಬರುವಂತ ಭಕ್ತಾದಿಗಳು ಈ ದಿನಗಳಲ್ಲಿ ಬಂದ್ರೆ ವಿಶೇಷವಾಗಿ ನೋಡ್ಬೋದು, ವಿಶೇಷವಾಗಿ ಕೇಳ್ಬೋದು. ಈ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು 4 ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಭಾನುವಾರ ಬಂದು ಅಂಜನ ಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಿಗ್ಗೆ 7 ಗಂಟೆಯಿಂದ 1 ಗಂಟೆ ಒಳಗಡೆ ಬಂದ್ರೆ ಖಂಡಿತ ರಿಸಲ್ಟ್ ಸಿಗುತ್ತೆ. ಇದೇ ತಿಂಗಳು ಬರೋ ತಿಂಗಳು 29ನೇ ತಾರೀಕು ಅಮಾವಾಸ್ಯೆ ಇರೋದ್ರಿಂದ ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರು ಮತ್ತೆ ಪ್ರತ್ಯಂಗಿರ ಹೋಮಕ್ಕೆ ಬರುವಂತ ಭಕ್ತಾದಿಗಳು ಮೂರಡಿ ಉಪ್ಪು ಕೆಂಪಟ್ಟೆಯಲ್ಲಿ ಕಟ್ಕೊಂಡು ವಾಮಾಚಾರ ಆಗಿದೆ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ ಅನ್ನುವಂಥವ್ರಿಗೆ ಮೂರಡಿ ಉಪ್ಪು ಕೆಂಪಟ್ಟೆಯಲ್ಲಿ ಕಟ್ಟಿ 5 ಅರಳಿ ಎಲೆ ಮೇಲೆ ಸಮಸ್ಯೆ ಇಂಥದ್ದಿದೆ, ಇದು ಬಗೆಹರಿಬೇಕು ಅಂತೇಳಿ ಹೋಮಕ್ಕೆ ಹಾಕೋದ್ರಿಂದ ಆ ಸಮಸ್ಯೆಗಳು ಬಗೆಹರಿದಿರುವಂಥ ನಿದರ್ಶನಗಳು ಸಾಕಷ್ಟಿದ್ದಾವೆ. ಕೆಲವರಿಗೆ ಕೋರ್ಟ್ ಕೆಲಸ ಆಗ್ತಿಲ್ಲ ಸ್ವಾಮಿ, ನಮ್ಮ ಜಮೀನಲ್ಲಿ ತೊಂದರೆ ಇದೆ ಅನ್ನುವಂಥವ್ರಿಗೆ ಮೂರಡಿ ಉಪ್ಪು, ಒಂದಿಡಿ ಬಿಳಿ ಸಾಸಿವೆ, ಒಂದು ಅಳಸಿನ ಸೌದೆ, ನಿಮ್ಮ ಯಥಾಶಕ್ತಿ ಎಷ್ಟಾಗ್ತದೆ ಅಷ್ಟು ಅಳಸಿನ ಸೌದೆ ತಂದು ಹೋಮಕ್ಕೆ ಹಾಕಿದ್ರೆ ಆ ಸಮಸ್ಯೆಗಳು ಪರಿಹಾರ ಆಗಿರುವಂತ ನಿದರ್ಶನಗಳು ಸಾಕಷ್ಟಿದಾವೆ.
ಏನ್ ವಿಶೇಷ?
ಹರಳಿ ಮರದ ಎಲೆ, ಹರಳಿ ಮರದ ಎಲೆಯಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತೇಳಿ ಮೂರು ದೈವ ಸಂಭೂತ ಇರೋದ್ರಿಂದ ಆ ಎಲೆಯಲ್ಲಿ ಬರೆದು ಹೋಮಕ್ಕೆ ಹಾಕಿದ್ರೆ ಯಾವುದೇ ಕೆಲಸಗಳು ಅಡೆತಡೆ ಇದ್ರೂ ಕೂಡ ಪರಿಹಾರ ಆಗತ್ತೆ ಅನ್ನೋ ಒಂದು ನಂಬಿಕೆ.
ಸಾರಿ, ಅರಳಿ ಮರ.
ಯಾಕೆಂದ್ರೆ ಧನುರ್ಮಾಸದಲ್ಲಿ ಆ ಮಕ್ಕಳಿಲ್ಲ, ಮದುವೆ ಆಗಿಲ್ಲ, ಆರೋಗ್ಯದಲ್ಲಿ ಇರುವಂತವ್ರಿಗೆ ಧನುರ್ಮಾಸದಲ್ಲಿ ಬೆಳಿಗ್ಗೆ ಮುಂಜಾನೆ ಬ್ರಾಹ್ಮಣ ಮುಹೂರ್ತದಲ್ಲಿ 9 ಸುತ್ತು ಪ್ರದಕ್ಷಿಣೆ ಹಾಕಿ ಆ ಎಲೆನ ತಗೊಬಂದು ಹೋಮಕ್ಕೆ ಹಾಕಿದ್ರು ಕೂಡ ಖಂಡಿತ ರಿಸಲ್ಟ್ ಸಿಕ್ಕಿರುವ ಉದಾಹರಣೆಗಳು ಸಾಕಷ್ಟಿದಾವೆ. ನಂಬಿಕೆ ಇಟ್ಕೊಂಡು ಮಾಡಿದ್ರೆ ಖಂಡಿತ ಫಲ ಸಿಗುತ್ತೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ರಾಮಕೃಷ್ಣ ಅಂತೇಳಿ.
ಎಲ್ಲಿಂದ ಬರ್ತಿರೋದು ನೀವು?
ಮಂಡ್ಯದಿಂದ ಬರ್ತಾಯಿದ್ದೀವಿ.
ಮಂಡ್ಯ. ಇದು ಎಷ್ಟನೇ ಬಾರಿ ಸರ್?
ಇದು ಎರಡನೇ ಬಾರಿ ಬರ್ತಾಯಿದ್ದೀವಿ.
ಏನ್ ಅನ್ನಿಸ್ತಿದೆ ದೇವಸ್ಥಾನಕ್ಕೆ ಬಂದ್ಮೇಲೆ?
ನಮಗೆ ಸ್ವಲ್ಪ ಏಳಿಗೆ ಆಗಿದೆ, ನಮ್ಗೆ ಏಳಿಗೆ ಆಗಿದೆ.
ಏಳಿಗೆ. ಇದೇನ್ ಬರೀತಾ ಇರೋದು ನೀವು?
ನಮ್ಮ ಬೇಡಿಕೆಗಳನ್ನ ನಾವು ಈಡೇರಿಸಿ ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡ್ಕೊಂಡು ಬರ್ದು ಹೋಮಕ್ಕೆ ಹಾಕೋದು ಅಂತೇಳಿ ಸ್ವಾಮಿಗಳು ಹೇಳಿದ್ದಾರೆ. ಅದೇ ರೀತಿ ನಾವು ಮಾಡ್ತಾಯಿದ್ದೀವಿ.
ಅದ್ ಮಾಡಿದ್ರಿಂದ ಏನ್ ಪ್ರಯೋಜನ?
ಅವರು ಹೇಳಿದರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ವಿಜಯ ಕಾಳಿ ನಂಬ್ಕೊಂಡು ನಾವು ಬಂದಿದ್ದೀವಿ. ನಂಬಿಕೆನೇ ದೇವರು, ಅದರಿಂದ ನಾವು ಬರ್ತಾಯಿದ್ದೀವಿ.
ಇವಾಗ ಎರಡನೇ ಬಾರಿ ಬಂದಿದ್ದೀರಾ, ಮೊದಲನೇ ಸರಿ ಬಂದೋದ್ಮೇಲೆ ಪರವಾಗಿಲ್ವಾ?
ಪರವಾಗಿಲ್ಲ, ಪರವಾಗಿಲ್ಲ, ಅದರಿಂದನೇ ಬರ್ತಾ ಇರೋದು. ಈಗ ನಾವು ಸ್ವಲ್ಪ ಸಾಲ ಬಾಧೆಯಲ್ಲಿದ್ದೋ, ನಮ್ಗೆ ವಾಪಸ್ ರಿಟರ್ನ್ ಆಗ್ತಾ ಇರಲಿಲ್ಲ.
ಎಕ್ಸಾಂಪಲ್
ರಿಟರ್ನ್ ಆಗೋಕ್ಕೆ ಸ್ವಲ್ಪ ಒಪ್ಪಿಗೆ ಬಂದಿದೆ, ಸೂಚನೆ ಬಂದಿದೆ. ಮತ್ತು ಈಗ ಮಗನ ಮದುವೆ ಸಂಕಲ್ಪ ಮಾಡ್ಕೊಂಡಿದ್ದೀವಿ, ಅದನ್ನು ಈಡೇರಲಿ ಅಂತೇಳಿ ನಾವು ನಂಬಿಕೆ ಇಟ್ಕೊಂಡು ಬರ್ತಾಯಿದ್ದೀವಿ ಅಷ್ಟೇ.
ಒಂದೇ ವಾರಕ್ಕೆಲ್ಲ ಸರಿ ಹೋಗಿದೆ, ಒಂದು ತಿಂಗಳಿಗೆ ಸರಿ ಆಗಿದೆ.
ಒಂದು ತಿಂಗಳು, ಒಂದು ತಿಂಗಳು, ಒಂದು.
ಈ ಕ್ಷೇತ್ರಕ್ಕೆ ಬರ್ಬೇಕಂದ್ರೆ ನಮ್ ಜನ ಇವಾಗ ಪಾಂಡವಪುರ ಇಳಿದ್ರೆ ಹೇಗ್ ಬರ್ಬೇಕು ಗುರುಗಳೇ?
ಪಾಂಡವಪುರದಿಂದ 6 ಕಿಲೋಮೀಟರ್ ಬಸ್ಸು ಮತ್ತೆ ಆಟೋದ ವ್ಯವಸ್ಥೆ ಇದೆ. ಅಲ್ಲಿಂದ 6 ಕಿಲೋಮೀಟರ್ ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ, ಎಡಗಡೆ ಬರುತ್ತೆ. ಬೆಂಗಳೂರು ಮಾರ್ಗವಾಗಿ ಬರುವಂತವ್ರಿಗೆ ಪಾಂಡವಪುರ ಸೆಂಟ್ರಲ್ ತಗೊಂಡು ಅಲ್ಲಿಂದ 6 ಕಿಲೋಮೀಟರ್. ಈ ಕಡೆ ಶಿವಮೊಗ್ಗ, ಹಾಸನ ಈ ಕಡೆಯಿಂದ ಬರುವಂತವ್ರು ಚಿನ್ಕುಳ್ಳಿಯಿಂದ 4 ಕಿಲೋಮೀಟರ್ ಆಗ್ತತೆ, ರೈಟ್ ಸೈಡ್ ಅಲ್ಲಿ ಇರುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನವರ ಕ್ಷೇತ್ರ ಅಂತ ಯಾರನ್ನು ಕೇಳಿದ್ರು ಕೂಡ ಹೇಳ್ತಾರೆ. ಖಂಡಿತ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ಆ ತಾಯಿ ಜಗನ್ಮಾತೆ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ.
ಇಷ್ಟೊತ್ತವರೆಗೂ ನಮ್ ಜೊತೆಗಿದ್ದು ಇಷ್ಟೆಲ್ಲ ವಿಶೇಷತೆಗಳನ್ನ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಗುರುಗಳೇ.
ನಿಮಗೂ ಕೂಡ ಧನ್ಯವಾದಗಳು. ಈ ಚಾನಲ್ ನೋಡುವಂತ ಭಕ್ತರಿಗೆ ಪ್ರತಿಯೊಬ್ಬರಿಗೆ ಹೇಳೋದೇನೆಂದ್ರೆ, ಎಲ್ಲಾ ಕಡೆ ಹೋಗಿದ್ದೀವಿ, ಇದು ಒಂದ್ ಕಡೆ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡು ಬರ್ಬೇಡಿ. ಕಮೆಂಟ್ಗಳು ನೋಡಿ ಕಮೆಂಟ್ ಹಾಕಿ, ನಿಮ್ಗೆ ಬ್ಯಾಡ್ ಕಮೆಂಟ್ ಆಗಿರುವಂತವ್ರಿಗೆ, ಬ್ಯಾಡ್ ಕಮೆಂಟ್ ಹಾಕಿರುವಂತವ್ರಿಗೆ ಆ ಸಮಸ್ಯೆಗಳಾಗಿ ಇದೇ ಕ್ಷೇತ್ರಕ್ಕೆ ಬಂದು ತಪ್ಪಾಯ್ತು ಅಂತ ಕೇಳಿರುವಂತ ನಿದರ್ಶನಗಳು ಸಾಕಷ್ಟಿದಾವೆ. ನಂಬಿಕೆ ಇಟ್ಕೊಂಡು ಒಂದ್ಸರಿ ಕ್ಷೇತ್ರಕ್ಕೆ ಬಂದು ಯೋಚನೆ ಮಾಡಿ ಎಲ್ಲದಕ್ಕೂ ಹೆಜ್ಜೆ ಇಡಿ, ಖಂಡಿತ ಎಲ್ರಿಗೂ ಒಳ್ಳೇದಾಗ್ಲಿ. ಚಾನಲ್ ನೋಡುವಂತ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಆ ತಾಯಿ ಆಶೀರ್ವಾದ, ವಿಜಯಕಾಳಿ ಅಮ್ಮನವ್ರ ಆಶೀರ್ವಾದ, ಬಸವಣ್ಣವ್ರ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ.